Friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರೇನ್ರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತು ಬ್ಲಾಗ್ ಆಲೆ ಪೋನೆ ನಾಲ್ಕು ಹಾಕೊಂಡೈತ್ರಿ, ಈಗ ಸ್ಟಾರ್ಟ್ ಮಾಡೀನಿ. ಕೈ ಇವತ್ತು ಬಟ್ಟೆ ಎಲ್ಲ ಬಿಸಿಲು ಬಿದ್ದೈತ್ರಿ ಸ್ವಲ್ಪ ಹೊರಗೆ, ಹಿಂಗಾಗಿ ಬಟ್ಟೆ ಗಿಟ್ಟೆ ಎಲ್ಲ ತೊಳ್ದಾಕಿದ್ದೀನಿ ರೀ. ಸ್ವಲ್ಪ ಬಿಸಿಲು ಬಿದ್ದೈತೆ ನೋಡ್ರಿ ಇವತ್ತು, ಮಳೆ ಕಡಿಮೆ ಆಗೈತ್ರಿ ಸ್ವಲ್ಪ. ಹಂಗಾಗಿ ನಾನು ಇಷ್ಟೊತ್ತನ ಬಟ್ಟೆ ಗಿಟ್ಟೆ ಎಲ್ಲ ಒಗೆದು ಮಾಡಿದ್ದೀನಿ ರೀ. ಈಗ ಮುಗಿದೈತ್ರಿ ಎಲ್ಲ ಕೆಲಸ. ಅಡುಗೆನೂ ಮ್ಯಾಲೆ ಅಡಿಗೆ ಎಲ್ಲ ಆಗೈತ್ರಿ. ಈಗ ರೊಟ್ಟಿ ಮಾಡ್ಬೇಕ್ರಿ. ಕೈ ನಾವು ಸ್ಕೂಲಿಂದ ಬರೋ ಟೈಮ್ ಆಗೈತ್ರಿ. ಈಗ ಬರೋದ್ರೊಳಗೆ ರೊಟ್ಟಿ ಒಂದು ಮಾಡ್ಕೊಂಬಿಟ್ರೆ ಅವ್ರು ಬರೋಣ ಊಟಕ್ಕೆ ಅನುಕೂಲ ಆಗತ್ತೆ ರೀ. ಮುಂಜಾನೆ ಬರೀ ರೈಸ್ ಮಾಡಿ ಕಟ್ಟೀನಿ ರೀ ಅವರಿಗೆ, ಬರೀ ರೈಸ್ ಕಟ್ಟೀನಿ ರೀ ಅವ್ರಿಗೆ. ಅದಕ್ಕೆ ಈಗ ಪಲ್ಯ ಮಾಡ್ಕೊಂಡೇನಿ ರೀ, ಸಾರೂ ಮಾಡ್ಕೊಂಡೇನಿ ರೀ. ಸಾರೂ ಆಗೈತಿ, ಅನ್ನನೂ ಆಗೈತ್ರಿ. ಈಗ ರೊಟ್ಟಿನ ಮಾಡ್ಬೇಕ್ರಿ. ಈಗ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡೀನಿ, ರೊಟ್ಟಿ ಒಂದು ಮಾಡ್ಕೊಂಬಿಡ್ತೀನಿ ರೀ. ಅಂದ್ರೆ ಅವ್ರು ಬರೋಣ ಊಟಕ್ಕೆ. ರಾತ್ರಿ ಊಟ ಕಡಿಮೆ ರೀ, ಸ್ಕೂಲ್ ಚಲೋ ಆಗಿಂದ ಸುಮ್ಮ ಸ್ವಲ್ಪ ರೈಸ್ ಉಂಡು ಮಕ್ಕೊಂಬಿಡ್ತಾರೆ ರಾತ್ರಿನ. ಇಷ್ಟೊತ್ನ್ಯಾಗಾರ ಅವ್ರು ಬರೋದ್ರೊಳಗೆ ಎಲ್ಲ ಮಾಡಿದ್ನಿ ಅಂದ್ರೆ ಬರೋಣ ಊಟ ಮಾಡಿಬಿಡ್ತಾರೆ ರೀ. ಆಕ ಈಗ ರೊಟ್ಟಿ ಒಂದು ಮಾಡ್ಕೊಂಬಿಡ್ತೇನೆ ರೀ. ರೊಟ್ಟಿನೂ ಮುಗೀತು ರೀ ಮಾಡಿದೆ. ಮತ್ತು ಒಂದು ಲಾಸ್ಟ್ನೇದು ದಪ್ಪಗೆ ಮಾಡ್ಕೊಂಡೇನಿ ರೀ ನಮ್ಮ ಚಿನ್ಯಾಗಂತ. ಆಯ್ತು ರೀ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳೋತ್ಗೆ ಬರ್ತಾರೆ ರೀ ಅವರು. ಆತು ಸಂಜಿಕಿನೂ ಏನೂ ಮಾಡಂಗಿಲ್ಲ ಇಷ್ಟೊತ್ತಿಗೆ. ಅಲ್ಲಿ ಈಗ ಸ್ಕೂಲ್ನ್ಯಾಗ ಮನ್ಯಾಗಿದ್ರೆ ಮಧ್ಯಾಹ್ನ ಕರೆಕ್ಟ್ ಟೈಮ್ಗೆ ಊಟ ಮಾಡ್ತಾರೆ ರೀ. ಈಗ ಬರ್ದವ್ರು ನಾಲ್ಕೂವರೆ ಪೌಣೆ ಐದಕ್ಕೆ ಬರ್ತಾರೆ. ಅವ್ರು ಬರೋ ಟೈಮ್ಗೆ ಅಡುಗೆ ಮಾಡಿರ್ತೀನಿ. ಇದು ಅಡುಗೆನೂ ಸಂಜಿಕೆನ ನಡಿತೈತ್ರಿ. ಮತ್ತು ಸಂಜಿಕೆ ಏನೂ ಅಡುಗೆ ಮಾಡೋದು ಇರೋದಿಲ್ಲ ರೀ. ನಮ್ಮ ಮನೆಯವ್ರು ಬಂದಮೇಲೆ ಚಹಾ ಒಂದೇ ಮಾಡೋದು ರೀ. ಈಗ ರೊಟ್ಟಿನೂ ಮುಗೀತು ನೋಡಿರಿ. ಮತ್ತು ಅಷ್ಟು ಕ್ಲೀನ್ ಮಾಡ್ಕೋಬೇಕು. ಉಳ್ಕೆದ್ದು ಅಡುಗೆನೂ ಎಲ್ಲ ಆಗೈತೆ ರೀ. ಆಯ್ತು, ಈಗ ಕ್ಲೀನ್ ಮಾಡ್ಕೊಂಡೆ ಕೆಲಸ ಮಧ್ಯಾಹ್ನದ್ದು ಮುಗೀತು ರೀ. ಮಧ್ಯಾಹ್ನ ಅಲ್ರಿ, ಆಲೆ ಸಂಜೆ ಮುಂದೆ ಆಗೇ ಬಿಟ್ಟೈತ್ರಿ. ಈಗ ನಾಲ್ಕು ಗಂಟೆ ಮ್ಯಾಲೆ ಆಗೈತ್ರಿ. ಈ ಮತ್ತೆ ಮುಂದೆ ಏನು ಮಾಡ್ತೀನಿ ಶೇರ್ ಮಾಡ್ತಾ ಹೋಗ್ತೀನಿ ನೋಡ್ರಿ. ಅಷ್ಟು ಆರ್ಯಾವ್ರಿ. ಅದ್ರ ಸಂಬಂಧ ಲಘು ಒಗದು ಹಾಕಿದ್ದೀನಿ ರೀ. ಇವತ್ತು ಬೇರೆ ಕೆಲಸ ಏನೂ ಮಾಡಲಿಲ್ಲ. ಬೆಳಗ್ಗೆ ಎದ್ದವ್ರಿಗೆ ಸ್ವಲ್ಪ ಚಿತ್ರಾನ್ನ ಮಾಡಿ ಕಟ್ಟಿ ಲಘುನ ಬಟ್ಟೆ ತೊಳ್ದು ಹಾಕೀನಿ ರೀ. ಹೊಳ್ಳಿ ಮತ್ತೆ ಮಾಡಾಗೈತ್ರಿ. ಈಗ ಆರ್ಯಾವ್ರಿ, ತೊಗೊಂಬಿಡ್ತೀನಿ. ಇವತ್ತು ಬಟ್ಟೆ ಎಲ್ಲ ಆರ್ಯಾವ ನೋಡಿರಿ. ಬಟ್ಟೆ ಆರ್ಯಾವ ಅಂದ್ರೆ ಒಂದು ಖುಷಿ ರೀ. ಎರಡು ಯಾಕೋ ಒಂದು ವಾರ ಆಗೈತೆ ರೀ ಬಿಸಿಲು ಬೀಳಾರ್ದ. ಇವತ್ತು ಬಿಸಿಲು ಬಿದ್ದೈತ್ರಿ, ಅಷ್ಟು ಬಟ್ಟೆ ಒಣಗ್ಯಾವು.
ತೆಗೆದುಕೊಂಡು ಹೋಗಲಾಯಿತು.
ಅಲ್ಲಿ ನನ್ನ ದೊಡ್ಡ ಮಗ ಬರತ್ತೆ ನೋಡ್ರಿ.
ಎಷ್ಟು ಜನ ಇದ್ರು ಗಾಡಿಯ
ಕಾಣ್ತಾನನ್ರಿ.
ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ ಡೀಟೇಲ್ ಆಗಿ ಮಾಹಿತಿಯನ್ನ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಾರೆ.
ಬ್ಯಾಗ್ ಎಷ್ಟು ಚಂದ ಹಾಕೊಂಬರತ್ತೆ ನೋಡ್ರಿ.
ಈಗ ಆಲ್ರೆಡಿ ಸಿಸಿಟಿವಿಯಲ್ಲಿ ಇರುವಂತ ಎಲ್ಲ ದೃಶ್ಯಾವಳಿಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಅಲ್ಲಿ ಸಾಕಷ್ಟು ಸಿಸಿಟಿವಿಗಳಿದ್ದಾವೆ, ಅದೆಲ್ಲದ್ರ ಬಗ್ಗೆನೂ ಕೂಡ ಪಡೆದುಕೊಂಡಿದ್ದಾರೆ, ಯಾವುದು ಕೂಡ ಮಿಸ್ ಆಗೋದಿಲ್ಲ.
ನಾ ಇಲ್ಲಿ ಬೆಡ್ರೂಮ್ನಾಗ ನಿಂತು ವಿಡಿಯೋ ಮಾಡತ್ತೀನಿ ನೋಡಿದನ್ರಿ.
ಇನ್ನು ಒಂದ್ ಕಡೆ ಸಿಬಿಐ ನೆಟ್ವರ್ಕ್ ವಿಚಾರ, ಕಾಲ್ ಡೀಟೇಲ್.
ಬ್ಯಾಗ್ ಹೆಂಗೆ ಹೊತ್ಕೊಂಬರ್ಲಿ ಅಂತಾನ. ಅಲ್ಲಿ ನಮ್ಮನು ಬರತ್ತೆ ನೋಡ್ರಿ. ಹಾಗಾದ್ರೆ ಅವ ಬಂದ ಈಗ ಅವ ಒಂದು ಐದು ಹತ್ತು ನಿಮಿಷ ಇಂದ ಮುಂದೆ ಇವನು ಬಂದು ನೋಡ್ರಿ. ಈಗ ಯಾಕ ಲೇಟ್ ಆಗೈತ್ರಿ ಇವತ್ತು, ಐದು ಗಂಟೆಗೆ ಐತಿ ಬಂದರು. ಹಲೋ ಹಲೋ
ದೋ.
ಎರಡ ನಿನಗಪ್ಪ
ಒಂದಕ್ಕೆ.
ಚಟ್ನಿ ಹಚ್ಲೇನು?
ಬೇಡ.
ನಾನು ಊಟ ಮಾಡಿಲ್ಲ, ನಿಮ್ಮ ಸಂಬಂಧ ಹಂಗ ಕೂತೀನಿ ನೋಡಿ.
ನಂಗೆ ಒಂದು ಹಚ್ಚು.
ಒಂದು ಹಾಕ್ಲೆ?
ಅಂದ್ರೆ ನೀವು ಯಾವಾಗ ಭದ್ರತೆಗೆ ನಿಯೋಜನೆ?
ಏ ಊಟ ಮಾಡ, ಏ ತಗೋ ಊಟ ಮಾಡ.
Very nice for Indian husband, Indian cook.
ನೋಡ್ರಿ ಸಬ್ಬಸಿಗೆ ಕಾಳು ಪಲ್ಯ, ಹೆಸ್ರು ಕಾಳು ಸಬ್ಬಸಿಗೆ ಹಾಕಿ ಪಲ್ಯ ಮಾಡೇನ್ರಿ.
I like it, darling. You know.
ಶೂಟಿಂಗ್.
ಬರೋಣ ಊಟ ಮಾಡತ್ತೆ ನೋಡ್ರಿ.
ಒಂದು ಅರ್ಧ ಕಪ್.
ಇಲ್ಲ ಅಲ್ಲ ತಂದಿರಿ. ಏ ಉಳ್ಳಾಗಡ್ಡಿ ಪುಟ್ಟಿ ತೊಂಬರ್ಬಾ ಮನು. ಯಾಕ ಶಿಂಕ್ ಬುಡಕ ಶೇಂಗಾ ಉರ್ಲಿ ತಿಂತೀರ? ಅಲ್ಲಿ ಮೂಲ್ಯಾಗ ಹಾಕ್ತಾವ ಹೊಲಸೈತಿ ನೋಡಿ. ನಲವತ್ತು ರೂಪಾಯಿ ಕೆ ಜಿ ಉಳ್ಳಾಗಡ್ಡಿ
ಹ್ಞೂ.
ಮೊನ್ನೆ. ಹ್ಞೂ.
ನೋಡಿರಿ, ತುಂಬ್ಗಾಯಿ ಮಾಡಕ್ಕೆ ಚಲೋ ಅದ ನೋಡಿರಿ ಬದ್ನಿಕಾಯಿ. ಸಣ್ಣ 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 ತುಂಬ್ಗಾಯಿ ಮಾಡಕ್ಕೆ, ಎಣ್ಣೆ ಬದ್ನಿಕಾಯಿ ಮಾಡಕ್ಕೆ ಈಟೀಟ್ ಆಗ್ಬೇಕು ರೀ. ಮಸ್ತ್ ಅದಾವ. ಕಾಯಿಪಲ್ಲೆ ರೇಟ್ ಮಾತ್ರ ಭಾಳ ಐತ್ರಿ ಈಗ. ಇವಿಷ್ಟಕ್ಕೆ ಎಷ್ಟು ಕೊಟ್ರಿ?
ಎರಡು ನೂರು.
ಇವು ಮೂರು, ಇದೊಂದು ನಾಲ್ಕು, ಇದೊಂದು, ಇದು ಇದು ಸೇರಿ ಎಷ್ಟು ಕೊಟ್ರಿ?
ಎರಡು ನೂರು.
ಐ ಎರಡುನೂರ
ಹ್ಞೂ. ದೋ ಸौ.
ನೋಡಿರಿ. ಇದು ಏಟ್ ಐತ್ರಿ? ಇಷ್ಟಕ್ಕೆ ಎರಡುನೂರು ರೂಪಾಯಿ ಅಂತ ನೋಡಿರಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋ ಇಷ್ಟ ಆರ ಒಂದು ಲೈಕು, ಕಮೆಂಟು ಮಾಡಿ, ಶೇರ್ ಮಾಡಿ. ಬರ್ರಿ, ಇದು ಜೋಳದ ಹಿಟ್ಟಿನ ದೋಸೆ ರೀ. ಹೆಂಗೆ ಅಕ್ಕವಂತ ನಾನು ಫಸ್ಟ್ ಟೈಮು ಮಾಡಾತ್ತೀನಿ ರೀ. ನೋಡ್ಕೊಂಬರೋಣ ಬರ್ರಿ. ನಾನು ಕರೆಕ್ಟಾಗಿ ಬಂದ್ವು ಅಂದ್ರೆ ಇನ್ನೊಂದು ಸಲ ಅದ್ರದ್ದು ಪೂರ್ತಿ ಡೀಟೇಲಾಗಿ ವಿಡಿಯೋ ಹಾಕ್ತೇನೆ ರೀ. ನೋಡೋಣ ಬರ್ರಿ ಯಾವ ಥರ ಬರ್ತಾವಂತೆ. ನಾನು ಅದ್ರದ್ದು ವಿಡಿಯೋ ಮಾಡಿಲ್ಲ ರೀ, ಹೆಂಗೆ ಬರ್ತಾವೆ ನೋಡಿ ಮಾಡ್ಬೇಕಂತ ಮಾಡಿಲ್ಲ ರೀ. ನಾನು ದೋಸೆ ಹಾಕಿಂದ ದೋಸೆ ಕರೆಕ್ಟಾಗಿ ಬಂದಾವೆ ರೀ. ನಾನು ಎರಡು ಕಪ್ಪು ಜೋಳದ ಹಿಟ್ಟಿಗೆ ಒಂದು ಕಪ್ಪು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ ರೀ. ಚಲೋ ಬಂದವು ರೀ. ಇನ್ನೊಂದು ಸಲ ವಿಡಿಯೋನ ನಾ ಮಾಡಿ ಹಾಕ್ತೇನೆ ರೀ. ನಾನು ಹಂಗೆ ಸ್ವಲ್ಪ ರುಚಿಗಿರಲಿ ಅಂತೇಳ್ರಿ, ನನ್ನ ಮಕ್ಳು ಹಿಂಗಾರು ಇಷ್ಟಪಟ್ಟು ತಿಂತಾರೆ ಅಂತೇಳ್ರಿ. ಮೇಲೆ ಸ್ವಲ್ಪ ಚಟ್ನಿ, ಎರಡು ಥರ ಚಟ್ನಿ ಹಾಕ್ಕೊಂಡು ಸ್ವಲ್ಪ ಸಾಸ್ ಹಾಕ್ಕೊಂಡು ನಾನು ರೆಡಿ ಮಾಡ್ಕೊಂಡೇನಿ ರೀ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ, ಯಾಕಂದ್ರೆ ನಾವು ಏನು ಮಾಡಿರ್ತೀವಿ ಏನು ನೀವು ಅರ್ಧಂಬರ್ಧ ನೋಡಿದ್ರೆ ಏನೂ ಗೊತ್ತಾಗಂಗಿಲ್ಲ. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಯಾವಾರ ನಿಮ್ಗೆ ರೆಸಿಪಿ ವಿಡಿಯೋ ಬೇಕಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ ರೀ. ಬರ್ರಿ, ಇದು ನಿನ್ನೆದ ವಿಡಿಯೋ ಕ್ಲಿಪ್ಪಿಂಗ್ ರೀ. ಇದ್ರೊಳಗೆ ನಾನು ಇದನ್ನು ವಿಡಿಯೋನ ಶೇರ್ ಮಾಡೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.